ಹಲೋ ಸ್ನೇಹಿತರೆ, welcome to Malnad vlogs fifteen. Bilsagara ಹೆಸರೇ ಏನೋ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ? ಬಟ್ ಪ್ಲೇಸ್ ಇದಕ್ಕಿಂತ ಡಿಫ್ರೆಂಟ್ ಆಗಿದೆ ಗುರು. ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ಶರಾವತಿ ಹಿನ್ನೀರಿನಲ್ಲಿ ಕಂಡುಬರುತ್ತೆ. ಇದು ನಮ್ಮ ಕಾರಣಗಿರಿ ಗಣಪತಿ ದೇವಸ್ಥಾನ ಏನಿದೆಯಲ್ಲ, ಅದರ ಹಿಂಭಾಗದ ದಾರಿನಲ್ಲಿ ಹೋದರೆ ಕಾರಣಗಿರಿಯಿಂದ ನೇರವಾಗಿ ನಮ್ಮ ಮತ್ತಿಮನೆ ಮೇನ್ ರೋಡ್ ಏನಿದೆಯಲ್ಲ ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಮ್ಯಾಟ್ರ್ ಅದಲ್ಲ ಗುರು. ಸಿಗಂದೂರು ಲಾಂಚು ಎಲ್ಲರೂ ಕೇಳಿರ್ತೀರ ಮತ್ತು ನೋಡಿರ್ತೀರ, ಆದರೆ ಅದಕ್ಕಿಂತ ಒಂದೊಳ್ಳೆ ಬ್ಯೂಟಿಫುಲ್ ಅಡ್ವೆಂಚರ್ ಬೇಕು ಅನ್ನೋದಾದರೆ ಒಮ್ಮೆ ನೀವು ಇಲ್ಲಿಗೆ ಭೇಟಿ ಕೊಡಲೇಬೇಕು. ಯಾಕಂದರೆ ಈ ಲಾಂಚ್ ಯಾವುದೇ ಡೀಸೆಲ್ ಅಥವಾ ಪೆಟ್ರೋಲಿಂದ ಚಲಿಸೋದಿಲ್ಲ ಗುರು. ಬದಲಾಗಿ ಹಗ್ಗದ ಸಹಾಯದಿಂದ ನಾವೇ ಒಂದು ತೆಪ್ಪದ ರೀತಿ ಇರೋ ಲಾಂಚನ್ನು ಓಡಿಸಬೇಕು. ಆಶ್ಚರ್ಯ ಆಗ್ತಾ ಇದೆಯಾ? ಎಸ್, ಆದರೆ ಇದೇ ಸತ್ಯ. ಇಂಥ ಅಡ್ವೆಂಚರ್ಗೆ ನಾವು ಕೇರಳ, ವಯನಾಡ್, ದಾಂಡೇಲಿ ಅಂತೆಲ್ಲ ಹೋಗ್ತೀವಿ, ಆದರೆ ಅದಕ್ಕಿಂತ ಮಸ್ತ್ ಅಡ್ವೆಂಚರ್ ನಮ್ಮ ಮಲೆನಾಡಿನಲ್ಲೇ ಇದೆ ಗುರು. ಇದಷ್ಟೇ ಅಲ್ಲದೆ ಇಲ್ಲಿ ಬೋಟಿಂಗ್ ಕೂಡ ನಡೆಸ್ತಾರೆ.
ಎಷ್ಟು ಗಂಟೆ?
ಪರ್ ಟ್ರಿಪ್ಗೆ ಇವರು ಏಯ್ಟ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ ಮತ್ತು ಒಂದು ಸಲ ಆರು ಜನನ ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತೇನಿಲ್ಲ ಗುರು. ಸುಮಾರು ಎರಡು ಕಾಲ ನಮ್ಮನ್ನು ಶರಾವತಿಯ ಸೌಂದರ್ಯನ ಬೋಟಿಂಗ್ ಮೂಲಕ ತೋರಿಸ್ತಾರೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅನ್ನೋದಾದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ ಆದ ಮಲ್ನಾಡ್ ವ್ಲಾಗ್ಸ್ ಫಿಫ್ಟೀನಲ್ಲಿ ವೀಡಿಯೋನ ಫುಲ್ ಅಪ್ಲೋಡ್ ಮಾಡಿರ್ತೀನಿ, ದಯವಿಟ್ಟು ಅಲ್ಲಿ ಹೋಗಿ ನೋಡ್ಕೊಳ್ಳಿ. ಮತ್ತು ಬೈಕ್ ರೈಡರ್ಸ್ಗಳಿಗೆ ಇದೊಂದು ಒಳ್ಳೆ ಮಸ್ತ್ ಅಡ್ವೆಂಚರ್ ಜಾಗ ಅಂತಲೇ ಹೇಳ್ಬೋದು. ಹಾಗೆ ಇಂಥ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳಿಗೋಸ್ಕರ ನನ್ನ ಮಲ್ನಾಡ್ ವ್ಲಾಗ್ಸ್ ಫಿಫ್ಟೀನ್ ಚಾನಲ್ನ ಫಾಲೋ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಾಧ್ಯ ಆದಷ್ಟು ವೀಡಿಯೋನ ಶೇರ್ ಮಾಡಿ.
ಬೆಳಗ್ಗೆ,
ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳುವರೆ ತನಕ.
ಸಂಜೆ? ಹೌದಾ?
ಹ್ಞೂ.
ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ. ಏ, ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಲಾಂಚ್ ರೂಟ್ ಎಲ್ಲಿ? ಲಾಂಚ್ ಎಲ್ಲಿ? ಇದರಲ್ಲೇನಾ? ಹಾಂ, ಸರಿ ಸರಿ. ಮಣ್ ಇಲ್ಲ, ಮಣ್ ರೋಡಲ್ಲ, ಇಲ್ಲೇ. ಹಾಂ ಸರಿ. ಇದೆಯಲ್ಲ ಗುರು ಇಲ್ಲಿ ಮಸ್ತ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಲಾಂಚು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ.
ಇಲ್ಲ ಇಲ್ಲ ಅಂದರೆ ಅಲ್ಲಿ ಯಾರು ಇಲ್ಲ ಅಂದರೆ ಇಲ್ಲಿ ಯಾರು ಇರ್ತಾರೆ.
ಹೌದಾ? ಆ ಕಡೆ ರೋಡ್ ಎಲ್ಲಿ ಟಚ್ ಆಗತ್ತದು?
ಅದು ಗೊತ್ತಿಲ್ಲ.
ಮತ್ತೆ ಮನೆಗೆ ಹೋಗತ್ತಾ? ಓಕೆ ಓಕೆ. ಬ್ರೋ, ಬಿಲ್ಸಾಗರ ತೋರಿಸಿ ಬ್ರೋ, ಬಿಲ್ಸಾಗರ ತೋರಿಸಿ ಬ್ರೋ. ನೋಡಿ ಫ್ರೆಂಡ್ಸ್, ಇದೆ ಬಿಲ್ಸಾಗರ. Malnad vlogs fifteen ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ.
ಅಂದರೆ ಮಲೆನಾಡಿನ ಎಲ್ಲ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ.
ಸ್ಯಾಲ್ರಿ ಇಲ್ಲಿ ನಾವೇನು ಕಲೆಕ್ಷನ್ ಮಾಡ್ತೀವಿ ಅದು ನಮ್ಮದೇ.
ಕಲೆಕ್ಷನ್ ದುಡ್ಡು ಅಷ್ಟೇನಾ?
ಹಾಂ, ಅಷ್ಟೇ. ಪರ್ಮಿಷನ್ ಎಲ್ಲ ಗ್ರಾಮ ಪಂಚಾಯತಿ.
ಗೌರ್ಮೆಂಟಿಂದ ಏನಿಲ್ಲ? ಗ್ರಾಮ ಪಂಚಾಯತಿಗ? ಇಲ್ಲಿನ ಕನ್ಸ್ಟ್ರಕ್ಷನ್ ಏನು ನಡೀತಾ ಇದೆಯಾ ಅಥವಾ ಈಗ ನೀರು ಡೌನ್ ಆದ್ರ ಮೇಲೆ ಸ್ಟಾರ್ಟ್ ಮಾಡೋದ ಅಂತ?
ಇಲ್ಲ, ನಡೀತಿದೆ. ನೀರು ಡೌನ್ ಆಗಬೇಕು ಸ್ಟಾರ್ಟ್.
ಹಾಂ ಹಾಂ ಹಾಂ.
ಹೆಂಗೆ ಫುಲ್ ಖಾಲಿ ಆಗುತ್ತಲ್ಲ, ಮತ್ತೆ ಕೆಲಸ ಮಾಡೋಕೆ ಈಸಿ ಆಗುತ್ತೆ.
ಆ ಕಡೆ ಎಲ್ಲಿ ಕನೆಕ್ಟ್ ಆಗುತ್ತೆ ಈ ರೋಡು?
ಮತ್ತೆ ಮನೆ ಟಚ್.
ಮತ್ತೆ ಮನೆ ತುಂಬ ಮನೆ ಇದಾವ?
ಹಾಂ, ಮನೆಗಳಿದೆ. ಸ್ಟಾರ್ಟಿಂಗ್ ಒಂದು ಕಿಲೋಮೀಟ್ರಿಂದ ಮನೆಗಳು.
ಹೌದಾ? ಸರಿ.
ಇಲ್ಲಿಂದ ಐದು ಕಿಲೋಮೀಟ್ರ್ ಮೇನ್ ರೋಡ್ ಇದೆ.
ಹೌದಾ? ಸರಿ. ಲಾಂಚು ಇದು ಯಾವುದೇ ಡೀಸೆಲ್ ಇಂಜಿನಿಂದಲ್ಲ, ನಾರ್ಮಲ್ ಆಗಿ ತೆಪ್ಪದ ರೀತಿಯಲ್ಲಿದೆ. ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ ಇವರು. ಹಗ್ಗ ಸಪೋರ್ಟಿಂದ ಇವರು ಕೈಯಲ್ಲಿ ಎಳ್ಕೊಂಡು ಲಾಂಚ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ದಾಟಿಸ್ತಾರೆ ನೋಡಿ, ಇದೇ ಥರ.
ನೀರು ಬಂದರೆ ಎರಡು ಅಡಿ ಇರುತ್ತೆ.
ಬೇಸಿಗೆಲೆಲ್ಲ ಇಲ್ಲಿ ಇಳಿದಾಗ ಹಿಂಗೆ ಓಡಾಡ್ಬೋದಲ್ಲ ನೆಲದ ಮೇಲೆ?
ಹಾಂ, ಓಡಾಡ್ಬೋದು. ಹಾಂ, ನೆಲದ ಮೇಲೆ ಓಡಾಡ್ಬೋದು. ಫುಲ್ ಡೌನ್ ಆಗುತ್ತೆ, ಒಂದು ಒಂದು ಇದೊಂದು ನೀರು ಇರುತ್ತೆ ಸ್ವಲ್ಪ.
ಹೌದಾ?
ನೀರು ಕೆಳಗೆ ನೀರು.
ಬೈಕ್ ಅಷ್ಟೇ ಹಾಕೋದಾ ಅಥವಾ ಕಾರೆಲ್ಲ ಹಾಕ್ತೀರಾ?
ಕಾರಲ್ಲಿ ಹಾಕ್ತೀವಿ.
ಹೌದಾ? ಆಟೋ ಗೀಟೋ ಎಲ್ಲ ಹಾಕ್ತೀರಾ ಈ ಕಡೆ?
ಹಾಂ, ಲಾಂಚ್ ಎಲ್ಲ.
ಹಾಂ. ಬ್ರೋ, ಇದು ಬೋಟಿಂಗ್ ಎಲ್ಲ ಮಾಡಲ್ಲ?
ಹಾಂ, ಬೋಟಿಂಗ್ ಎಲ್ಲ ಮಾಡ್ತೀವಿ.
ಹೌದಾ? ಯಾವ ಯಾವಾಗಲೂ ಇರುತ್ತಾ ಅಥವಾ?
ಹಾಂ, ಯಾವಾಗಲೂ ಇರುತ್ತೆ. ಲಾಂಚ್ ಸ್ಟಾರ್ಟ್ ಆಗುತ್ತೆ ನಿಂತ ಮೇಲೆ ಇರುತ್ತೆ.
ಹಾಂ, ಅಂದರೆ ಇವಾಗ ಟೂರಿಸ್ಟ್ ಎಲ್ಲ ಬಂದರೆ ಮಾಡ್ತೀರಲ್ಲ ನೀವು?
ಹಾಂ, ಬಂದರೆ ಒಂದು ಟ್ರಿಪ್ ಕರ್ಕೊಂಡು ಹೋಗ್ತೀವಿ. ಒಂದು ಎಂಟುನೂರು ರೂಪಾಯಿ ಮಾಡ್ತೀವಿ.
ಒನ್ ಟ್ರಿಪ್ಪಿಗೆ ಎಂಟುನೂರು. ಎಷ್ಟು ಗಂಟೆ?
ಎರಡು ಟ್ರಿಪ್ ಕರ್ಕೊಂಡು ಹೋಗ್ತೀವಿ.
ಹೌದಾ?
ಒಂದು ಅರ್ಧ ಗಂಟೆ ಆಗುತ್ತೆ.
ಹಾಂ ಹಾಂ.
ಆರು ಜನ ಹೋಗ್ಬೋದು.
ಹೌದಾ?
ಅದೇ ಅದೇ.